ಟಿಪ್ಪು ಸುಲ್ತಾನ್ ಅವರನ್ನ ನೆನಪಿನಲ್ಲಿಡಬೇಕಾದ್ರೆ ಒಂದು ವಿಮಾನ ನಿಲ್ದಾಣಕ್ಕೆ ಅವರ ಹೆಸರಿಡಬೇಕಾದ ಅಗತ್ಯ ಇದೆಯಾ? ಟಿಪ್ಪು ಅವರ ಹೆಸರನ್ನ ಉಳಿಸ್ಕೊಳ್ಬೇಕಾದ್ರೆ ಒಂದು ಪುಟ್ಟ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನ ನಾಮಕರಣ ಮಾಡಬೇಕಾದ ಪರಿಸ್ಥಿತಿ ಬಂದಿದೆಯಾ? ಸಾವರ್ಕರ್ ಎಂಬ ಹೇಡಿಯ ಫೋಟೋ ತೂಗುತ್ತಿರುವ ಶಾಸನ ಸಭೆಯಲ್ಲಿ ವೀರಾಧಿವೀರ ಟಿಪ್ಪು ಹೆಸರನ್ನ ಉಳಿಸ್ಕೊಳ್ಬೇಕಾದ ಕಾರ್ಯ ಮಾಡಬೇಕಾಗಿದೆಯಾ? ಖಂಡಿತ ಅದರ ಅಗತ್ಯ ಇಲ್ಲ. ಟಿಪ್ಪು ಎಂಬ ಹೆಸರು ಏರ್ಪೋರ್ಟಿಗೋ, ಬಸ್ ನಿಲ್ದಾಣಕ್ಕೋ, ರೈಲ್ ನಿಲ್ದಾಣಕ್ಕೋ, ಫ್ಲೈಓವರ್ಗೋ, ರಸ್ತೆಗಳಿಗೋ, ಸರ್ಕಲ್ಗಳಿಗೋ ಸೀಮಿತವಾದ ಹೆಸರಲ್ಲ. ಟಿಪ್ಪು ಅಂದ್ರೇನು? ಈ ಕಾಂಜಿ ಪಿಂಜಿ ಸಾವರ್ಕರ್, ಗೋಲ್ವಾಲ್ಕರ್, ದೀನ್ ದಯಾಳ್, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅನ್ಕೊಂಡ್ರ? ಟಿಪ್ಪು ಸುಲ್ತಾನ್ ಎಂಬ ಹೆಸರು ಜಗತ್ತಿನ ಚರಿತ್ರೆಯ ಪುಟದಲ್ಲಿ ಅಜರಾಮರಾಗಿರುವಾಗ, ಟಿಪ್ಪು ಎಂಬ ಹೆಸರು ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರುವಾಗ, ಆ ಹೆಸರನ್ನ ಅಳಿಸಲು ಈ ಜಗತ್ತಿನ ಯಾರ ಕೈಲೂ ಸಾಧ್ಯವಿಲ್ಲದಿರುವಾಗ, ಇಡೀ ಜಗತ್ತೇ ಟಿಪ್ಪು ಸುಲ್ತಾನ್ ಅವರನ್ನ ಬೇರೆ ಬೇರೆ ರೂಪದಲ್ಲಿ ನಿತ್ಯವೂ ಸ್ಮರಿಸ್ತಾ ಇರುವಾಗ, ರೈತರ ಬೆಳೆಯಲ್ಲಿ ಟಿಪ್ಪು ಸುಲ್ತಾನ್ ಅಡಕವಾಗಿರುವಾಗ, ಬಡವರ ಭೂಮಿಗಳಲ್ಲಿ ಟಿಪ್ಪು ಸುಲ್ತಾನ್ ಹಾಸು ಹೊಕ್ಕಿರುವಾಗ, ಕುಡಿಯುವ ನೀರಿನಲ್ಲಿ ಟಿಪ್ಪು ಸುಲ್ತಾನ್ ಲೀನವಾಗಿರುವಾಗ, ಆಕಾಶದಲ್ಲಿ ಹಾರುವ ರಾಕೆಟ್ಗಳು ಟಿಪ್ಪು ಹೆಸರನ್ನ ಕೂಗಿ ಕೂಗಿ ಹೇಳ್ತಾ ಇರುವಾಗ, ಮೈಸೂರಿನ ಒಂದು ವಿಮಾನ ನಿಲ್ದಾಣದ ಮೂಲಕ ಟಿಪ್ಪು ಹೆಸರನ್ನ ಉಳಿಸ್ಕೊಳ್ಬೇಕಾದ ಜರೂರತು ಇದೆಯಾ? ಟಿಪ್ಪು ಸುಲ್ತಾನ್ ಹೆಸರು ಎಲ್ಲೆಲ್ಲಿ ಇಲ್ಲ ಹೇಳಿ? ಸಂವಿಧಾನದ ಪುಟದಲ್ಲಿ, ದೇಗುಲಗಳ ಗಂಟೆ ನಾದಗಳಲ್ಲಿ, ಕಣ್ಣಂಬಾಡಿಯ ಕಟ್ಟೆಯಲ್ಲಿ, ನಾಸಾದ ಗೋಡೆಯಲ್ಲಿ, ಬಡವರ ಮನೆಯ ಅನ್ನದಲ್ಲಿ, ರೈತರ ಕೃಷಿಯಲ್ಲಿ, ಕಂದಾಯ ಇಲಾಖೆಯ ನಿತ್ಯ ಕಾರ್ಯಗಳಲ್ಲಿ, ಬ್ರಿಟಿಷರ ಮ್ಯೂಸಿಯಂಗಳಲ್ಲಿ, ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಕಿಡಿಗಳಲ್ಲಿ, ಈ ದೇಶದ ಕೋಟಿ ಕೋಟಿ ಜನ ಮಾನಸಗಳಲ್ಲಿ ಟಿಪ್ಪು ಇದ್ದಾರೆ. ಅಷ್ಟೇ ಅಲ್ಲ, ಅಂದು ಯಾರು ಪರಕೀಯರ ಬೂಟು ನೆಕ್ಕಿದ್ರೋ ಅವರ ಸಂತತಿಗಳು ಈಗಲೂ ಇದ್ದಾರಲ್ಲ. ಟಿಪ್ಪು ಹೆಸರು ಕೇಳಿದಾಕ್ಷಣ ಅವರ ನಡುಗುವ ಎದೆಗಳಿವೆಯಲ್ಲ, ಆ ಎದೆಗಳ ಒಳಗೂ ಟಿಪ್ಪು ಸುಲ್ತಾನ್ ಹೆಸರು ಸದಾ ಇರುತ್ತೆ. ಹೀಗಿರುವಾಗ ಟಿಪ್ಪು ಹೆಸರನ್ನ ಒಂದು ವಿಮಾನ ನಿಲ್ದಾಣಕ್ಕೆ ಇಟ್ಟು ಟಿಪ್ಪು ಎಂಬ ವ್ಯಕ್ತಿ ಇದ್ರು ಅಂತ ಹೇಳಿಕೊಡ್ಬೇಕಾ? ಯಾರಿಗೂ ಯಾವುದೇ ಅನುಮಾನ ಬೇಡ. BJP ಅವರಿಗೂ ಬೇಡ, Congress ನವರಿಗೂ ಬೇಡ, JDS ನವರಿಗೂ ಅನುಮಾನ ಬೇಡ, ಮಿಸ್ಟರ್ ಯತ್ನಾಳ್ ಅವರಿಗೂ ಯಾವುದೇ ಅನುಮಾನ ಬೇಡ. ಈ ಜಗತ್ತು ಎಲ್ಲಿಯ ತನಕ ಅಸ್ತಿತ್ವದಲ್ಲಿರುತ್ತೋ ಅಲ್ಲಿಯ ತನಕವೂ ಅಸ್ತಿತ್ವದಲ್ಲಿರುವ ಹೆಸರಾಗಿರುತ್ತೆ ಟಿಪ್ಪು ಸುಲ್ತಾನ್. ಹುತಾತ್ಮ ವೀರ ಯೋಧ ಟಿಪ್ಪು ಸುಲ್ತಾನ್, ಶಹೀದೆ ಮಿಲ್ಲತ್ ಟಿಪ್ಪು ಸುಲ್ತಾನ್, the great warrior Tipu Sultan, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್.
ಈ ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಪರಕೀಯರ ಕೈಯಲ್ಲಿ ಹುತಾತ್ಮನಾದ ಏಕೈಕ ಸುಲ್ತಾನ್ ನಮ್ಮ Kannada ನಾಡಿನ ಟಿಪ್ಪು ಸುಲ್ತಾನ್. ಆ ಟಿಪ್ಪು ಸುಲ್ತಾನ್ ಎಂಬ ಹೆಸರನ್ನ ಈ ಜಗತ್ತು ಅಭಿಮಾನದಿಂದ ಕಾಣುತ್ತೆ, ಆ ಹೆಸರನ್ನ ಹೆಮ್ಮೆ ಪಟ್ಟುಕೊಳ್ಳುತ್ತೆ. ಟಿಪ್ಪು ಸುಲ್ತಾನ್ ಎಂಬುದು ಈ ನಾಡಿನ ರೋಚಕ ಹೆಸರು, ಈ ಮಣ್ಣಿನ ಶೌರ್ಯದ ಹೆಸರು, ಈ ಜಗತ್ತಿನ ಅಭಿಮಾನದ ಹೆಸರು. ಆ ಹೆಸರನ್ನ ಉಳಿಸಿಕೊಳ್ಳೋಕೆ ಒಂದು ಪುಟ್ಟ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರನ್ನ ಇಡಬೇಕಾಗಿಲ್ಲ. ಒಂದ್ ವೇಳೆ ಇಟ್ಟರು ಅದು ವಿಮಾನ ನಿಲ್ದಾಣಕ್ಕೆ ಶೋಭೆಯ ಹೊರತು ಟಿಪ್ಪು ಎಂಬ ಹೆಸರಿಗೆ ಶೋಭೆಯಲ್ಲ. ಈ ಜಗತ್ತು ವಿಮಾನ ಕಂಡು ಹಿಡಿದು ನೂರ ಇಪ್ಪತ್ತು ವರ್ಷಗಳಾಯಿತು. ವಿಮಾನ ನಿಲ್ದಾಣಗಳು ಅದರ ನಂತರ ಬಂದಿದ್ದು. ಆ ವಿಮಾನ ನಿಲ್ದಾಣಗಳಿಗೆ ಹೆಸರಿಡಲು ಆರಂಭಿಸಿದ್ದು ಕೂಡ ಅದರ ನಂತರ. ಆದರೆ ವಿಮಾನ ಕಂಡು ಹಿಡಿಯುವುದಕ್ಕಿಂತ ನೂರ ಹತ್ತು ವರ್ಷಗಳ ಮುಂಚೆಯೇ ವಾರ್ ರಾಕೆಟ್ ಹಾರಿಸಿದ್ರು ಟಿಪ್ಪು ಸುಲ್ತಾನ್ರವರು. ಈ ಜಗತ್ತಿನಲ್ಲಿ ಮೊತ್ತ ಮೊದಲ ಬಾರಿಗೆ ಕ್ಷಿಪಣಿ ಹಾರಿಸಿದವರು ಟಿಪ್ಪು ಸುಲ್ತಾನ್. ಅಂತಹ ಧೀಮಂತ ವ್ಯಕ್ತಿಯ ಹೆಸರಲ್ಲಿ ಈ ಕೆಲ ನಾನ್ಸೆನ್ಸ್ ರಾಜಕಾರಣಿಗಳು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡಬೇಕು ಅಂತ ಕೈಲಾಗದ Congress ಶಾಸಕರು ಪಾಲಿಟಿಕ್ಸ್ ಮಾಡ್ತಾ ಇದ್ರೆ, ಯತ್ನಾಳ್ ಅವರಂತಹ ಕೊಳಕು ರಾಜಕಾರಣಿಗಳು ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಸಿದ್ದರಾಮಯ್ಯನವರು ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಜಯಂತಿ ಆಚರಣೆಗೆ ತಂದರು. BJP ಪಾಳೆ ಅದರಲ್ಲಿ ಪಾಲಿಟಿಕ್ಸ್ ಮಾಡ್ತು. BJP ಅಧಿಕಾರಕ್ಕೆ ಬಂದ ಮೇಲೆ ಟಿಪ್ಪು ಜಯಂತಿಯನ್ನ ನಿಲ್ಲಿಸಿತ್ತು. ಬಳಿಕ ಸಿದ್ದರಾಮಯ್ಯನವರೇ ಎರಡನೇ ಸಲ ಅಧಿಕಾರಕ್ಕೆ ಬಂದರು. ಆದ್ರೆ ಟಿಪ್ಪು ಅಭಿಮಾನಿ ಸಿದ್ದರಾಮಯ್ಯನವರು ಕೇಸರಿ ಪಡೆಯ ವಿರೋಧಕ್ಕೆ ಹೆದರಿ ಟಿಪ್ಪು ಜಯಂತಿ ಮಾಡಲೇ ಇಲ್ಲ. ಅದೇ BJP ಅವಧಿಯಲ್ಲಿ ವಿಧಾನಸಭೆಯಲ್ಲಿ ತೂಗು ಹಾಕಿದ ಸಾವರ್ಕರ್ ಫೋಟೋ ಈಗಲೂ ಹಾಗೇ ಇದೆ. ಕೇಳಿದ್ರೆ ನಾವು ಕೆಡುವವರಲ್ಲ ಕಟ್ಟುವವರಂತ ಡಯಲಾಗ್ ಹೊಡಿತಾರೆ, ಪರಿಸರದ ಪಾಠ ಮಾಡ್ತಾರೆ. ಅದಿರ್ಲಿ ಬಿಡಿ, ನಾವು ಟಿಪ್ಪು ಹೆಸರಲ್ಲಿ ಆರಂಭವಾಗಿರುವ ಹೊಸ ಪಾಲಿಟಿಕ್ಸ್ ಕಡೆಗೆ ಬರೋಣ. ರಾಜ್ಯದ ಕೆಲವು ವಿಮಾನ ನಿಲ್ದಾಣಗಳಿಗೆ ಈ ನಾಡಿನ ಮಹನೀಯರ ಹೆಸರು ಇಡಬೇಕೆಂದು ಬೆಳಗಾವಿ ಅಧಿವೇಶನದಲ್ಲಿ ನಿರ್ಣಯ ಅಂಗೀಕಾರವಾಗಿದೆ. ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಕುವೆಂಪು ಹೆಸರು, ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಬಸವಣ್ಣನ ಹೆಸರು, ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣರ ಹೆಸರು, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರು ಇಡುವಂತೆ ವಿಧಾನಸಭೆ ಮತ್ತು ಪರಿಷತ್ನಲ್ಲಿ ಸರ್ವಾನುಮತದಿಂದ ಪ್ರಸ್ತಾಪ ಅಂಗೀಕಾರವಾಗಿದೆ. ಈ ನಾಲ್ವರು ಮಹನೀಯರ ಹೆಸರನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಕೂಡ ಮಾಡಲಾಗತ್ತೆ. ಅದರ ಜೊತೆಗೆ ಇವರ ಕೊಳಕು ರಾಜಕೀಯ ಕೂಡ ಶುರುವಾಗಿದೆ. ಸದನದಲ್ಲಿ Congress ಶಾಸಕರು ಎದ್ದು ನಿಂತು ಹೇಳ್ತಾರೆ, ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ಇಡಬೇಕು ಅಂತ.
ಅಷ್ಟರಲ್ಲಿ BJP ಶಾಸಕರು ಅದಕ್ಕೆ ವಿರೋಧ ಮಾಡ್ತಾರೆ. ಅಲ್ಲಿಗೆ ಟಿಪ್ಪು ಹೆಸರಲ್ಲಿ ಇವರ ಮತ್ತೊಂದು ಸುತ್ತಿನ ಕೊಳಕು ರಾಜಕೀಯ ಆರಂಭವಾಯಿತು. ಅಧಿವೇಶನ ಮುಗಿದ ಬಳಿಕವೂ ಅದು ಮುಂದುವರೆದಿದೆ. BJP ಬಿಡಿ, ಅವರು ಹೇಡಿ ಸಾವರ್ಕರ್ ಬಳಗದವರು. ಅವರು ವೀರಯೋಧ ಟಿಪ್ಪುವನ್ನ ವಿರೋಧ ಮಾಡುವುದರಲ್ಲಿ ಅಚ್ಚರಿ ಏನೂ ಇಲ್ಲ. ಸಾವರ್ಕರ್ ಅಭಿಮಾನಿಗಳಾಗಿರುವ ಅವರು ಟಿಪ್ಪು ಅವರನ್ನ ವಿರೋಧ ಮಾಡದಿದ್ರೇನೆ ಅದು ಅಚ್ಚರಿ ಅನಿಸುತ್ತೆ. ಇರಲಿ, ಆದ್ರೆ ಇಲ್ಲಿ Congress ಪಾಳೆಯದ ನವರಂಗಿ ನಾಟಕಗಳನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಕೆಲ Congress ಶಾಸಕರು ಸುಮ್ಮನೆ ಕಾಟಾಚಾರಕ್ಕೆ ಸದನದಲ್ಲಿ ಎದ್ದು ನಿಂತು ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ಇಡಬೇಕು ಅಂತ ಆಗ್ರಹ ಮಾಡ್ತಾರಲ್ಲ, ಹಾಗಿದ್ರೆ ಟಿಪ್ಪು ಹೆಸರನ್ನ ಇಡದಂತೆ ಸಿದ್ದರಾಮಯ್ಯ ಸರ್ಕಾರವನ್ನ ತಡೀತಾ ಇರೋದು ಯಾರು? ನಾಲ್ಕು ವಿಮಾನ ನಿಲ್ದಾಣಕ್ಕೆ ಹೆಸರನ್ನ ಸೂಚಿಸುವಾಗ ಮೈಸೂರನ್ನ ಯಾಕೆ ಕೈಬಿಟ್ರು? ಟಿಪ್ಪು ಸುಲ್ತಾನ್ ಹೆಸರನ್ನ ಯಾಕೆ ಸೇರಿಸಿಲ್ಲ? ಟಿಪ್ಪು ಹೆಸರನ್ನ ಮೈಸೂರು ವಿಮಾನ ನಿಲ್ದಾಣಕ್ಕೆ ಇಡುವಂತೆ ಯಾಕೆ ಪ್ರಸ್ತಾಪ ತಂದಿಲ್ಲ? ಯಾಕೆ ಕೇಂದ್ರಕ್ಕೆ ಶಿಫಾರಸು ಮಾಡಿಲ್ಲ? ನೀವು ಆ ಕೆಲಸ ಮಾಡೋದು ಬಿಟ್ಟು ಅಲ್ಲಿ ನಿಂತು ಟಿಪ್ಪು ಹೆಸರಿಡಿ ಅಂತ ನಾಟಕ ಮಾಡಿದ್ರೆ ಕಾರ್ಯ ಆಗ್ತದಾ? ನಿಮ್ಗೆ ಟಿಪ್ಪು ಮೇಲೆ ಅಭಿಮಾನ ಇದ್ರೆ ನೀವು ನಾಲ್ಕರ ಜೊತೆ ಐದನೇ ಹೆಸರನ್ನ ಶಿಫಾರಸು ಮಾಡ್ತಿದ್ರಿ. ಅದು ಬಿಟ್ಟು ಮಗುವನ್ನ ಚಿವಿಟಿ ತೊಟ್ಟಿಲು ತೂಗುವ ಕೆಲಸ ಮಾಡ್ತಾ ಇರಲಿಲ್ಲ. ಇಲ್ಲಿ ಟಿಪ್ಪು ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡುವ ಹೆಸರಲ್ಲಿ ಕೆಲವು ಮೂರ್ಖರು ರಾಜಕೀಯ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ತಮ್ಮ ಕೊಳಕು ನಾಲಿಗೆ ಚಪಲ ತೀರಿಸ್ಕೊಳ್ತಾ ಇದ್ದಾರೆ. ಬಸನಗೌಡ ಯತ್ನಾಳ್ ಎಂಬ ಕೊಳಕು ನಾಲಿಗೆಯ BJP ಶಾಸಕ ಹೇಳ್ತಾರೆ, ಟಿಪ್ಪು ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಬಾರ್ದಂತೆ, ಬದಲಾಗಿ ಶೌಚಾಲಯಕ್ಕೆ ಟಿಪ್ಪು ಹೆಸರನ್ನ ಇಡ್ಬೇಕಂತೆ. ಶೌಚಾಲಯಕ್ಕೆ ಏನಾದರೂ ಸೂಟ್ ಆಗಿರುವ ಹೆಸರಿದ್ರೆ ಅದು ಯತ್ನಾಳ್ ಅವರ ಹೆಸರಾಗಿರುತ್ತೆ. ಯತ್ನಾಳ್ ಅವರ ನಾಲಿಗೆ ಟಾಯ್ಲೆಟ್ಗಿಂತಲೂ ಕಡೆಯಾಗಿದೆ. ಯತ್ನಾಳ್ ಅವರ ಬಾಯಿ ಬಚ್ಚಲು ಮನೆಗಿಂತಲೂ ಗಲೀಜು ಅಂತ ಸ್ವತಃ BJP ಗರೇ ಹೇಳ್ತಾರೆ. ಯತ್ನಾಳ್ ಎಂತಹ ಟಾಯ್ಲೆಟ್ ನಾಲಿಗೆಯವರು ಅಂತ BJP ರಾಜ್ಯಾಧ್ಯಕ್ಷರಿಗೆ ಗೊತ್ತಿದೆ. ಅಂತಹ ಯತ್ನಾಳ್ ಟಿಪ್ಪು ಬಗ್ಗೆ ಮಾತನಾಡ್ತಾರೆ. ಇನ್ನು ರೇಣುಕಾಚಾರ್ಯ ಹೇಳ್ತಾರೆ, ಟಿಪ್ಪು ಹೆಸರಿಟ್ರೆ ಜನ ರೊಚ್ಚಿಗೇಳ್ತಾರೆ ಅಂತ, ಕ್ರಾಂತಿ ಆಗುತ್ತೆ ಅಂತ. ಅರೆ ರೇಣುಕಾಚಾರ್ಯಜಿ, ನೀವು ರೊಚ್ಚಿಗೆದ್ದಿದ್ದನ್ನ, ನೀವು ಕ್ರಾಂತಿ ಮಾಡಿದ್ದನ್ನ ಪೂರ್ತಿ ಕರ್ನಾಟಕವೇ ನೋಡಿಲ್ವಾ? ಅವತ್ತು ಹೊರಬಂದಿದ್ದ ಅಷ್ಟು ಫೋಟೋಗಳು ನೀವು ಮಾಡಿರೋ ಕ್ರಾಂತಿಯನ್ನ ನೀವು ಹೇಗೆ ರೊಚ್ಚಿಗೇಳ್ತೀರಿ ಅಂತ ನಮ್ಗೆ ತೋರಿಸ್ಕೊಟ್ಟಿದೆ. ನಿಮ್ಮಂಥವರು ಟಿಪ್ಪು ಬಗ್ಗೆ ಮಾತಾಡೋದ ನಾಚಿಕೆ ಆಗಲ್ವಾ ನಿಮ್ಗೆ? ಮಾನ ಮರ್ಯಾದೆ ಬೇಡವಾ? ಈ ಡರ್ಪೋಕ್ ರಾಜಕಾರಣಿಗಳು ಏನೇ ಬೊಗಳಿ, ಆದ್ರೆ ಒಂದಂತೂ ಸತ್ಯ, ಟಿಪ್ಪು ಸುಲ್ತಾನ್ ಈ ಜಗತ್ತಿನ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರು. ಅವರು ಶ್ರೇಷ್ಠ ಭಾರತೀಯರು ಹೌದು, ಶ್ರೇಷ್ಠ ಕನ್ನಡಿಗನೂ ಹೌದು. ಅವರ ಎತ್ತರವನ್ನು ಅಳೆಯಲು ನಮ್ಮಿಂದ ಸಾಧ್ಯವಿಲ್ಲ. ಒಂದು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಟ್ಟರು ಇಡದಿದ್ರು ಟಿಪ್ಪು ಸುಲ್ತಾನ್ ಅವರ ಹೆಸರಿಗೆ, ಅವರ ಸಾಧನೆಗೆ, ಅವರ ಇತಿಹಾಸಕ್ಕೆ, ಅವರ ವ್ಯಕ್ತಿತ್ವಕ್ಕೆ, ಅವರ ಘನತೆಗೆ ಏನು ಹೆಚ್ಚು ಕಮ್ಮಿ ಆಗಲ್ಲ.
ಟಿಪ್ಪು ಏನು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಈ ಕೇಸರಿ ಪಡೆಯ ಕೆಲವರು ಬೊಬ್ಬೆ ಹೊಡೆದ್ರು ಅಂತ ಅವರ ಮೌಲ್ಯ ಏನು ಕಡಿಮೆ ಆಗೋದಿಲ್ಲ. ಎಲ್ಲದಕ್ಕೂ ಯೋಗ ಮತ್ತು ಯೋಗ್ಯತೆ ಬೇಕು ಅಂತಾರಲ್ಲ, ಈ ಕೆಲ ನಾಲಾಯಕ್ಗಳಿಗೆ ಅದಿಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಅವರು ಟಿಪ್ಪು ಅವರನ್ನ ವಿರೋಧ ಮಾಡ್ತಿರಲೂಬಹುದು.